Om Shanti. Happy new year to all. ಎಲ್ಲರಿಗೂ ಕೂಡ ಹೊಸ ವರ್ಷದ ಶುಭಾಶಯಗಳು. ಹೊಸ ವರ್ಷ ಹೊಸತನ ನಿಮ್ಮ ಜೀವನದಲ್ಲಿ ತಗೊಂಡ್ ಬರ್ಲಿ, ಯಾವಾಗ್ಲೂ ಕೂಡ ಖುಷಿಯಿಂದ ಮುಂದುವರಿತಾ ಇರ್ಲಿ ಅಂತ ಹಾರೈಸ್ತೀನಿ. ಆದ್ರೆ ಹೊಸ ವರ್ಷ ಇವತ್ತಿನ ದಿನ ಒಂದು ಸ್ಪೆಷಲ್ ಆಗಿರುವಂತಹ ದಿನ. ಏನಂದ್ರೆ end of the old year, beginning of the new year. ಹೊಸ ವರ್ಷಕ್ಕೆ welcome ಮಾಡ್ಲಿಕ್ಕೆ ರೆಡಿ ಆಗಿದ್ದೀವಿ, ಹಳೆ ವರ್ಷಕ್ಕೆ ಗುಡ್ ಬೈ ಹೇಳಲಿಕ್ಕೆ ರೆಡಿ ಆಗಿದ್ದೀವಿ. ಇದ್ರ ಜೊತೆಗೆ ಹಳೆ ವರ್ಷದ ಓಲ್ಡ್ ಪ್ಯಾಟರ್ನ್ಸ್ಗಳು, ಓಲ್ಡ್ ವಿಚಾರಗಳು ಯಾವುಗಳು ನಮ್ಮನ್ನ ಎಮೋಷ್ನಲಿ, ಫಿಸಿಕಲಿ, ಇವರ್ ರಿಲೇಶನ್ಶಿಪ್ ವೈಸ್ ನಮ್ಮನ್ನ ವೀಕ್ ಮಾಡಿದವೆ, ಅವುಗಳಿಗೂ ಕೂಡ ಗುಡ್ ಬೈ ಹೇಳುವಂತಹ ಸಮಯ. ಯಾವ ಒಂದು ಹ್ಯಾಬಿಟ್ಸ್ಗಳು ನಮ್ಮನ್ನ ಎಮೋಷನಲಿ, ಫಿಸಿಕಲ್ ಆಗಿ ಹೆಲ್ದಿ ಆಗಿರ್ತವೆ, ಸ್ಟ್ರಾಂಗ್ ಮಾಡ್ತವೆ, ಅವುಗಳಿಗೆ welcome ಮಾಡುವಂತಹ ಸಮಯ. ಹೊಸ ವರ್ಷ ಇದೊಂದು ಟ್ರಾನ್ಸಿಷನ್, ಇದೊಂದು ಶಿಫ್ಟ್. ನಾಳೆ ಬರುವಂತಹ ಪೂರ್ತಿ ವರ್ಷಕ್ಕಾಗಿ ನಾವು ಹೊಸ ಸಂಸ್ಕಾರಗಳ ಕಡೆಗೆ ಹೋಗೋಣ. ಏನಂದ್ರೆ ಮೊದಲನೇ ಸಂಸ್ಕಾರ, ಸಫಲತೆಯನ್ನ ದಿನಾಲೂ ಕೂಡ ಪ್ರಾಕ್ಟೀಸ್ ಮಾಡೋದು, ಪ್ರಾಕ್ಟೀಸಿಂಗ್ ಸಕ್ಸಸ್ ಡೈಲಿ. ಯಾಕಂದ್ರೆ ಪರಮಾತ್ಮ ನಮಗೆ ಒಂದು ವರದಾನವನ್ನ ಕೊಟ್ಟಿದ್ದಾರೆ, ಮಕ್ಕಳೇ, ಸಫಲತೆ ಅನ್ನೋದು ನಿಮ್ಮ ಜನ್ಮಸಿದ್ಧ ಅಧಿಕಾರ. Success is your birth right. ಅದಕ್ಕಾಗಿ ಸಫಲತೆಯನ್ನ ದಿನಾಲೂ ಕೂಡ ಏನ್ ಮಾಡಿ, ಅಭ್ಯಾಸವನ್ನ ಮಾಡಿ. ಸಕ್ಸಸ್ ಅನ್ನೋದು ಒಂದು ಜರ್ನಿ, ಇದೊಂದು ಡೆಸ್ಟಿನಿ. ಜರ್ನಿ ಅಷ್ಟೇ ಅಲ್ಲ, ನಾವು ಪೂರ್ತಿಯಾಗಿ ಅದಕ್ಕಾಗಿ ರೆಡಿ ಆಗ್ತಾ ಇರ್ತೀವಿ. ದಿನಾಲೂ ಕೂಡ ಸಕ್ಸಸ್ಗಾಗಿ ಒಂದಲ್ಲ ಒಂದ್ ರೀತಿಲ ರೆಡಿ ಆಗ್ತಾ ಇರ್ತೀವಿ. ದಿನಾಲೂ ಕೂಡ ಹೊಸ ಸಿಚುವೇಶನ್ಗೆ ಆನ್ಸರ್ ಮಾಡ್ಲಿಕ್ಕೆ ರೆಡಿ ಆಗ್ತಾ ಇರ್ತೀವಿ. ಯಾಕಂದ್ರೆ ಪ್ರೋ ಆಕ್ಟಿವ್ ಆಗಿ ರೆಡಿ ಆಗೋದನ್ನೇ ಸಕ್ಸಸ್ ಆಗಿದೆ, ಪ್ರಿಪೇರ್ ಆಗೋದನ್ನೇ ಸಕ್ಸಸ್ ಆಗಿದೆ. ನೀವೇ ಕೇಳ್ಕೊಳ್ಳಿ, ಈಗ ಒಂದು ಹೊಸ ವರ್ಷಕ್ಕೆ ಯಾವೊಂದು ಹಳೆ ವರ್ಷಕ್ಕೆ ನಾವು ಗುಡ್ ಬೈ ಹೇಳ್ತಾ ಇದ್ದೀವಿ 2023, ಆ ಒಂದು ಡ್ಯೂರೇಷನ್ ವರ್ಷಕ್ಕೆ ನಾನು ಸಕ್ಸಸ್ಫುಲ್ ಇಯರ್ ಅಂತ ಹೇಳ್ತೀನ? ಎಸ್ ಹೇಳ್ತೀನಿ ಅಂದ್ರೆ, ಅಥವಾ ನಿಮ್ ಆನ್ಸರ್ ಎಸ್ ಆಗಿದ್ರೆ ಇದರ ಅರ್ಥ ಇದಲ್ಲ. ಏನಂದ್ರೆ ಆ ವರ್ಷದಲ್ಲಿ ಸಿಚುವೇಶನ್ ಏನೇ ಬಂದ್ರೂ ನನ್ ಫೇವರ್ ಆಗಿತ್ತು, ಬಹಳಷ್ಟು ಈಸಿ ಆಗಿರುವಂತಹ ಟಾಸ್ಕ್ಗಳು ನನಗೆ ಸಿಕ್ಕಿದ್ದು ಅಂತ ಅಲ್ಲ.
ನಾವು ನೆಗೆಟಿವ್ ಎನ್ವಿರಾನ್ಮೆಂಟಲ್ಲೂ ಕೂಡ ಪಾಸಿಟಿವ್ ಅನ್ನ ಚೂಸ್ ಮಾಡಿದ್ವು ಅಂತ ಅರ್ಥ. ಪುಲ್ಲಿಂಗ್ ಡೌನ್ ಎನ್ವಿರಾನ್ಮೆಂಟಲ್ಲೂ ಕೂಡ self confident, self respect, self worth ಅನ್ನ ಚೂಸ್ ಮಾಡಿದೀವಿ ಅಂತ ಅರ್ಥ. So practicing self confidence daily is a success. Practicing hard working daily is a success. ಯಾಕಂದ್ರೆ ಸಫಲತೆ ಅನ್ನೋದು ನಮ್ಮ ಎದುರುಗಡೆ ಬರುವಂತಹ ವಸ್ತುವಲ್ಲ. ಅದಕ್ಕಾಗಿ ನಾವು ಪ್ರಾಕ್ಟೀಸ್ ಮಾಡ್ಬೇಕಾಗುತ್ತೆ, ದಿನಾಲೂ ಕೂಡ ಪ್ರಿಪೇರ್ ಆಗ್ಬೇಕಾಗುತ್ತೆ. 2023ರಿಂದ 2024 ವರ್ಷಕ್ಕೆ ಬರ್ತಾ ಇದೀವಿ ಅಂದ್ಮೇಲೆ ಈ ವರ್ಷದಲ್ಲಿ ಒಂದಷ್ಟು ಇನ್ನೂ ಕೂಡ ಸಂಸ್ಕಾರಗಳ ಕಡೆಗೆ ಹೋಗೋಣ. ಯಾವುದಂದ್ರೆ ಬೆಳಗ್ಗೆ ಬೇಗನೆ ಏಳುವುದು. ದಿನದ ಶುರುವಾತವನ್ನ ಸೋಲಿನಿಂದ ಅಲ್ಲ, ಗೆಲುವಿನಿಂದ ಶುರು ಮಾಡೋಣ. ಪರಂಪಿತ ಪರಮಾತ್ಮ ಹೇಳ್ತಾನೆ, ಬೆಳಗ್ಗೆ ನೀವು ಬೇಗನೆ ಏಳೋದ್ರಿಂದ ನಿಮಗೆ ಪ್ಲಾನ್ ಮಾಡ್ಲಿಕ್ಕೆ ಬಹಳಷ್ಟು ಸಮಯ ಸಿಗುತ್ತೆ. ಫಸ್ಟ್ ಥಿಂಗ್ ಫಸ್ಟ್ ಆಗಿ ಇಡ್ಲಿಕ್ಕೆ ನಮಗೆ ಸಮಯ ಸಿಗುತ್ತೆ. ನಮ್ಮ ಮೈಂಡ್ ಕೂಡ ಬಹಳಷ್ಟು ಎಫಿಷಿಯಂಟ್ ಆಗಿ ಕೆಲಸ ಮಾಡುತ್ತೆ. ನಾವು ಬೆಳಗ್ಗೆ ಬೇಗನೆ ಏಳೋದ್ರಿಂದ ಇಡೀ ದಿನ ಖುಷಿಯಾಗಿರ್ತೀವಿ. ಇದು ಸೈಂಟಿಫಿಕ್ ಆಗಿ ಪ್ರೂವ್ ಆಗಿದೆ. ನಮ್ಮ ಮೈಂಡ್ಗೆ ಆಕ್ಟಿವ್ ಆಗಿರ್ಲಿಕ್ಕೆ ಬಹಳಷ್ಟು ಸಮಯ ಸಿಗುತ್ತೆ. ದಿನದ ದಿನವನ್ನ ನಮ್ಮ ಕೈಯಲ್ಲಿ ಹಿಡಿತಲ್ಲಿಟ್ಕೊಳ್ಳಿಕ್ಕೆ ನಮಗೆ ಸಮಯ ಸಿಗುತ್ತೆ. ಈ ಒಂದು ಅಫರ್ಮೇಶನ್ ಅನ್ನ ನಿಮ್ ಜೊತೆಗೆ ಇಟ್ಕೊಳ್ರಿ. ಏನಂದ್ರೆ, success is my birth right. ನಾನು ಪರಮಾತ್ಮನ ಮಗು, ಸಕ್ಸಸ್ ಅನ್ನೋದು ನನ್ನ ಜನ್ಮಸಿದ್ಧ ಅಧಿಕಾರ. ನಾನು ಸಕ್ಸಸ್ ಆಗ್ತೀನಿ ಪ್ರತಿಯೊಂದು ಫೀಲ್ಡ್ ನಲ್ಲೂ ಕೂಡ ಅಂತ ಇಟ್ಕೋತಾ ಇದ್ದೀನಿ. ಇನ್ನು ಎರಡನೇ ಸಂಸ್ಕಾರ ಏನಂದ್ರೆ ಫುಲ್ ಸ್ಟಾಪ್ ಇಡೋದು. ಈಗ ನಾವೊಂದು ಕಾರ್ ಡ್ರೈವ್ ಮಾಡ್ತಾ ಇರ್ಬೇಕಾದ್ರೆ ನಾವು ಜಾಸ್ತಿಯಾಗಿ ಏನ್ ಬಯಸ್ತೀವಿ ಹೇಳ್ರಿ? ರೋಡ್ ತುಂಬಾ ಸ್ಮೂತ್ ಆಗಿರ್ಬೇಕು, ಸ್ವಲ್ಪ ಖಾಲಿ ಇರ್ಬೇಕು, ಅಲ್ಲಿ ಬ್ರೇಕ್ ಬರಬಾರ್ದು ಅಂತ ಬಯಸ್ತಿರ್ತೀವಿ. ಆದ್ರೆ ನಾವು ರೋಡ್ನಲ್ಲಿ ಹೋಗುವಾಗ ಅಲ್ಲಿ ರೋಡ್ ಬೆಕ್ಕು ಬರುತ್ತೆ ಬರುತ್ತೆ, ಬೇರೆದವರು ಮತ್ತೆ ಬರ್ತಾರೆ, ಗಾಡಿಗಳು ಬರ್ತಾರೆ, ಜನರು ಓಡಾಡ್ತಾ ಇರ್ತಾರೆ. ಆದ್ರೆ ನಾವು ಒಂದು ಕ್ಷಣಕ್ಕಾಗಿ ಏನಾಗ್ಬೇಕು ಹೇಳ್ರಿ? ಬ್ರೇಕ್ ಹಾಕ್ಬೇಕಾಗುತ್ತೆ. ಯಾಕಂದ್ರೆ ಹಾಕ್ಲಿಲ್ಲ ಅಂದ್ರೆ ಏನಾಗುತ್ತೆ? ಆಕ್ಸಿಡೆಂಟ್ ಆಗುತ್ತೆ. ಅದೇ ರೀತಿ ನಮ್ ಜೀವನದಲ್ಲಿ ಏನೇ ಒಂದು ಸಿಚುವೇಶನ್ ಬಂದ್ರು ಅದಕ್ಕೆ ನೀವು ಫುಲ್ ಸ್ಟಾಪ್ ಹಾಕೋದನ್ನ ಕಲೀರಿ. ಸಿಚುವೇಶನ್ ಬಂದಿದೆ, ನನಗೇನೋ ಕಲಿಸ್ಲಿಕ್ಕೆ ಬಂದಿದೆ ಅನ್ನೋದನ್ನ ಥಿಂಕ್ ಮಾಡಿ. 5 ನಿಮಿಷ ಬಿಟ್ಟು, 10 ನಿಮಿಷ ಬಿಟ್ಟು, 1 ವರ್ಷ ಬಿಟ್ಟು, 2 ವರ್ಷ ಬಿಟ್ಟು ಫುಲ್ ಸ್ಟಾಪ್ ಹಾಕಿದ್ರೆ ಅಲ್ಲಿವರೆಗೂ ನೀವು ಥಿಂಕ್ ಮಾಡಿರುವಂತ ಎನರ್ಜಿ ಎಲ್ಲ ವೇಸ್ಟ್ ಆಗಿ ಫ್ಲೋ ಆಗ್ತಾ ಇರುತ್ತೆ. ಅದಕ್ಕಾಗಿ ಫುಲ್ ಸ್ಟಾಪ್ ಹಾಕೋದನ್ನ ಕಲೀರಿ. ಮತ್ತೆ ನಮ್ ಜೀವನದಲ್ಲಿ ಸಕ್ಸಸ್ ಅನ್ನ ನಾವು ಪಡ್ಕೋತಾ ಮುಂದುವರಿತಾ ಇರ್ತೀವಿ. ಹಾಗೆ ನಮ್ ಕೆಲವೊಂದಷ್ಟು ಟೈಮ್ ಏನಾಗುತ್ತೆ, ನಮ್ಮ ಮೂಡ್ ಆಫ್ ಅಂಡ್ ಆನ್ ಆಗ್ತಾ ಇರುತ್ತೆ. ಅದಕ್ಕಾಗಿ ಮೂಡ್ ರಿಪೇರಿ ಕಿಟ್ ಅಂದ್ರೆ ಮೊದಲೇದು ಜೀವನದ ಬೆಳಕಿನ ಭಾಗವನ್ನ ನೋಡಿ. ನಿಮ್ಮ ಜೀವನದಲ್ಲಿ ಎರಡೂ ಇದೆ, ಕತ್ಲು ಇದೆ, ಬೆಳಕು ಇದೆ. ನಾವು ನೋಡ್ಬೇಕಾಗಿರೋದು ಜೀವನದ ಬೆಳಕಿನ ಭಾಗ.
ಪರಿಶೀಲಿಸಿ ಮತ್ತು ಬದಲಾಯಿಸಿ. ನೀವು ಅದನ್ನ ಚೆಕ್ ಮಾಡಿ ಮತ್ತೆ ಚೇಂಜ್ ಮಾಡುವಂತ ಕೆಪಾಸಿಟಿ ನಿಮ್ಮಲ್ಲಿದೆ. ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ಹಾರ್ಮನಿಯನ್ನ ತಗೊಂಡ್ ಬನ್ನಿ, ಸಂಬಂಧಗಳಲ್ಲಿ ಸಾಮರಸ್ಯವನ್ನ ಬೆಳೆಸ್ಕೊಡ್ರಿ. ಕೃತಜ್ಞತೆಯ ವರ್ತನೆ, ಗ್ರಾಟಿಟ್ಯೂಡ್ ವರ್ತನೆ ಬಹಳಷ್ಟು ನಿಮ್ಮನ್ನ ಮುಂದೆ ಕರ್ಕೊಂಡು ಹೋಗುತ್ತೆ. ಆಧ್ಯಾತ್ಮಿಕ ಜ್ಞಾನ ಮತ್ತು ಯೋಗ ಎಷ್ಟಾಗುತ್ತೆ ಅಷ್ಟು ನಿಮ್ಮ ಮೈಂಡ್ ಅನ್ನ ಪರಮಾತ್ಮನ ಜೊತೆ ಕನೆಕ್ಟ್ ಮಾಡಿ ಆ ಪವರ್ ಹೌಸ್ ನಿಂದ ಏನ್ ಮಾಡ್ರಿ, ಎನರ್ಜಿಯನ್ನ ತಗೋತಾ ಇರಿ. ಇವಾಗ ನೀವೇನಾಗುತ್ತೆ ನಿಮ್ ಜೀವನದಲ್ಲಿ ಮುಂದುವರಿತಾ ಇರ್ತೀರ. ಈ ಎಲ್ಲ ವಿಡಿಯೋಗಳನ್ನ ಎಲ್ಲರ ಜೊತೆ ಶೇರ್ ಮಾಡ್ಕೊಡಿ. ಮತ್ತೆ ಇನ್ನೊಮ್ಮೆ ಹೊಸ ವರ್ಷದ ಶುಭಾಶಯಗಳು. ಧನ್ಯವಾದಗಳು.